ಸೂಪರ್ ಆಗಿದೆ.
ಮ್ಯಾಕ್ಸಿ ಬೋಲೋ ಬೋಲೋ ಮ್ಯಾಕ್ಸಿ. ಥಿಯೇಟರ್ ಇವತ್ತು ಸುದೀಪ್ ಅಣ್ಣ 2 ವರ್ಷ ಬಿಟ್ಕೊಂಡು ಸಿನಿಮಾ ಬಂದ್ ಕೊಟ್ಟವ್ರೆ, ಮಸ್ತಾಗೈತೆ. 27 ವರ್ಷದಿಂದ ಅಲ್ಲ, 28 ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಒಂದು ಲೆಕ್ಕ. ಬಂದಿರೋದ್ ಯಾರು? ಮ್ಯಾಕ್ಸಿ ಮ್ಯಾಕ್ಸಿ ಅಂತ ಹೇಳು. ಇವತ್ತೆಲ್ಲಾರು ಫ್ಯಾನ್ಸ್ ಇಟ್ಬಿಡ್ತಾರೆ ಗುನ್ನ, ಯಾಕೆ ನಮ್ ಕಿಚ್ಚನ್ ಮನ್ಸು ಚಿನ್ನ. ನಿಜ ಸೂಪರ್ ಆಗೈತೆ. ಒಂದೊಂದ್ ಸೀನ್ಗಳು ಮಾತ್ರ ಸೈಕ್ ಆಗಿತ್ತು. ಲಾಸ್ಟ್ ಟೈಮ್ ವಿಕ್ರಮ್ ಸಿನಿಮಾ ನೋಡ್ಬಿಟ್ಟು ಫುಲ್ ಖುಷಿ ಆಗ್ಬಿಟ್ಟಿದೆ. ಅದಾದ್ಮೇಲೆ ಈ ಸಿನಿಮಾ ನೋಡಿದ್ದು. ಲಾಸ್ಟ್ ವಿಕ್ರಮ್ ಸಿನಿಮಾ ಟೈಮ್ ಅಲ್ಲಿ ಯಾರೋ ಒಬ್ಬ ತಗಡು ಹೇಳಿದ, 2 ಕ್ವಾರ್ಟರ್ ಕುಡ್ಕೊಂಡ್ ಬಂದಿದ್ದೆ, ಕುಡಿದೆಲ್ಲ ಇಳ್ದೋಗಿತ್ತು ಅಂತ. ಚಿನ್ನ, ಇವತ್ತು ನೀನ್ ಕುಡಿದಂಗೆ ಥಿಯೇಟರ್ ಬಂದು max ಸಿನಿಮಾ ನೋಡು, 4 ಕ್ವಾರ್ಟರ್ ಕಿಕ್ಕು ಸುದೀಪ್ ಅಣ್ಣ ಸಿನಿಮಾ ಏರ್ಸ್ಬಿಡ್ತಾನೆ ನಿಂಗೆ. ಆ ರೇಂಜ್ ಅಲ್ಲಿ ಕೊಟ್ಟವ್ರೆ. ಒಂದೊಂದು ಫುಲ್ ಖುಷಿ ಆಗಾಯ್ತು. ಸುದೀಪ್ ಅಣ್ಣ ಹೇಟರ್ಸ್ಗೆಲ್ಲ ಹೇಳೋದು ಒಂದೇ ಮಾತು, ನಮ್ಗೆ ಟಕ್ಕರ್ ಕೊಟ್ಟೋದಾರೆಲ್ಲ ಎಲ್ರು ಇದ್ದೀರಾ, ನಿಮ್ಮ ಕುಕ್ಕ ಸಿದೋಗೋವರ್ಗು ಕುಕ್ತಾ ಇರ್ತೀರಾ, ನಮ್ಗೆ ಮಕ್ಕರ್ ಮಾಡಕ್ಕೆ ಸುಮ್ನೆ ಯಾಕೋ ಬರ್ತೀರಾ, ನಿಖರವಾದ ಹಾಕೊಂಡಿದ್ದೀರಾ.
ಆಗಲ್ಲ.
ನಿಜವಾದ ಸಿನಿಮಾ ಸೂಪರ್ ಐತೆ. ಇವತ್ತು ನನ್ನ ಕ್ರಿಸ್ಮಸ್, ಬಟ್ ಥಿಯೇಟರ್ ಅಲ್ಲಿ ಕಿಚ್ಚ max ಇವತ್ತು ಬೇರೆ ಲೆವೆಲ್ ಆಗಿ ಸಿನಿಮಾ ಮಾತ್ರ. ಯಾಕಂದ್ರೆ 2 ವರ್ಷ ಬಿಟ್ಕೊಂಡು ಏನಪ್ಪ ಮಾಡ್ತಾರೆ ಸಿನಿಮಾ ಅಂತ ಅನ್ಕೊಂಡೆ. ಸರ್, ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಕಡೆ CCL, cricket, big boss ನಡ್ಸ್ಕೊಂಡು ಪ್ರತಿಯೊಂದ್ಸಲ ಬ್ಯುಸಿಯಾಗಿ ಹೀರೋ ಅಂದ್ರೆ ಸುದೀಪ್ ಅಣ್ಣ. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಮಾತ್ರ ಸ್ಟೋರಿ ರಿವೀಲ್ ಮಾಡಬಾರ್ದು. ಕ್ಲೈಮ್ಯಾಕ್ಸ್ ಅಲ್ಲಿ ಎಲ್ಲಾ ಹೀರೋಗಳು ಮುಖ ಮೇಕಪ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಬಟ್ ಈ ಸಿನಿಮಾದಲ್ಲಿ ಸುದೀಪ್ ಅಣ್ಣ ಬ್ಲಡ್, ಆಯಿಲ್, ಹೊಗೆ, ಏನದು ಒಂದೊಂದ್ ಸೀನ್ಗಳು ಸೈಕಾಗೈತೆ. ಒಂದು ಸಿಂಪಲ್ ಸ್ಟೋರಿನ ಈ ರೇಂಜ್ ಅಲ್ಲಿ ಒಂದ್ ನೈಟ್ ತೆಗ್ದರಲ್ಲ. ಒಂದ್ ಹೇಳ್ಬೇಕು ಅಂದ್ರೆ ತಮಿಳು ಪ್ರೊಡ್ಯೂಸರ್, ತಮಿಳ್ ಡೈರೆಕ್ಟರ್ ಕನ್ನಡದಲ್ಲಿ ಇಂಥ ಒಳ್ಳೆ ಸಿನಿಮಾ ಕೊಟ್ಟಿರೋದಕ್ಕೆ ಅವ್ರು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕೆಂದ್ರೆ ಬೇರೆ ಇಂಡಸ್ಟ್ರಿ ಬಂದಾಗ ಅವ್ರನ್ನ ಬೋಳ್ಸಿ ಕಳ್ಸ್ಬಿಡ್ಬೇಕು ಅನ್ನೋ ಇರ್ತಾರೆ. ಬಟ್ ಈ ಸಿನಿಮಾದಲ್ಲಿ ಸುದೀಪ್ ಅಣ್ಣ ಅವ್ರು ಆಫರ್ ಕೊಟ್ಟು ಇಂಥ ಒಂದು ಸಿನಿಮಾ ಸರ್, ಕೆಲವರು 50 ದಿನ, 60 ದಿನ, 100 ದಿನ ತಗೋತಾರೆ. ಈ ಸಿನಿಮಾನ ಬರೀ ಒಂದೇ ಒಂದು ನೈಟ್ ಅಲ್ಲಿ ತೆಗ್ದಾರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಸುದೀಪ್ ಅಣ್ಣ ಸೂಪರ್, thank you.
ಅಣ್ಣ, ಇನ್ನೊಂದು ಯಾರೋ ಏನೋ ಪೇತ್ತಾರೆ, ನಾವ್ ಹಂಗೆ ಆ ತರ ಸಿನಿಮಾ ಮಾಡ್ತೀವಿ, ಈ ತರ ಸಿನಿಮಾ ಅಲ್ಲ. ಕನ್ನಡ ಫಿಲಂ ಇಂಡಸ್ಟ್ರಿ ಒಂದೇ ಸಿನಿಮಾಗೆ ಕನ್ನಡ ಏಕೈಕ ನಟ ಅಂದ್ರೆ kichcha sudeep ಅಣ್ಣ. ಈಗ ಫಿಲಂ 12 ಪ್ರಶಸ್ತಿ ಬಂದೈತೆ. ಯಾವ ನಟಕ್ ಬಂದೆ ತೋರ್ಸ್ಬಿಡ್ರಿ ಆಯ್ತು, ನಾವ್ ನಿಂತ್ಕೋತೀವಿ.
ಒಂದ್ ಹೇಳ್ಬೇಕು ಅಂದ್ರೆ
ಯಾರು ಹೇಳ್ತಾರಲ್ಲ ಆಟ್ಪುರ್ ಸಿಂಗಪ್ಪ ಅದೆಲ್ಲ ಇಲ್ಲ ಅಣ್ಣ. kichcha sudeep ಅಣ್ಣ ಯಾವ ನಟಕ್ ಬಂದೈತೆ ತೋರ್ಸ್ಬಿಡಿ ಆಯ್ತು. ಒಂದೇ ಚಿತ್ರಕ್ಕೆ ಏಕೈಕ 13 ರಾಜ್ಯ ಪ್ರಶಸ್ತಿ ಬಂದೈತೆ ಅಂತ ತೋರ್ಸ್ಬಿಡ್ರಿ.
ಹೌದು,
ಈಗ ಫಿಲಂ ಮುಂದೆ ಯಾವ್ದಾದ್ರು ತೋರ್ಸ್ರಿ ಆಯ್ತು.
ಓಕೆ, ಕೇಳಿಸ್ಕೊಳ್ಳೋ ಬಚ್ಚ, ಎಂಟ್ರಿ ಕೊಟ್ರು ಕಿಚ್ಚ.
ಮಾತಾಡ್ತೀವಿ.
ಕೇಳಿಸ್ಕೊಳ್ಳೋ ಐವರ್, ಎಂಟ್ರಿ ಕೊಟ್ಟವ್ರೆ ಪೈಲ್ವಾನ್. Thank you.
Thank you ಅಣ್ಣ, thank.